ಬೆಂಗಳೂರು ನಗರದ ಮಾಗಡಿ ಮುಖ್ಯರಸ್ತೆಯ ಅಂಜನಾನಗರದಲ್ಲಿ ಸಾಮಾಜಿಕ ಹೋರಾಟಗಾರರು ಹಾಗೂ ಎನ್. ಚಲುವರಾಯಸ್ವಾಮಿ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದ ಶ್ರೀ ವೇಣುಗೋಪಾಲ್ ರವರಿಂದ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಲಾ ತಂಡಗಳೊಂದಿಗೆ ಅಂಜನಾನಗರದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು.
ನಮಸ್ಕಾರ, ನನ್ನ ಹೆಸರು ವೇಣುಗೋಪಾಲ್ ಅಂತ. ಅಂಜನಗರದಲ್ಲಿ ಸುಮಾರು ವರ್ಷಗಳಿಂದ ಗಣರಾಜ್ಯೋತ್ಸವ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದಕ್ಕೆಲ್ಲ ಸ್ಫೂರ್ತಿ ನಮ್ಮ ತಂದೆಯವರು, ಆದರೂ ನಮ್ಮ ನಾಯಕರಾದಂಥ ವಾಟಾಳ್ ಸಾಹೇಬರು ನಮಗೆ ಸ್ಫೂರ್ತಿ. ಕನ್ನಡದ ಬಗ್ಗೆ ಅವರ ಕಾಳಜಿ, ಅವರ ಒಂದು ಹೋರಾಟದ ಹಿನ್ನೆಲೆಯನ್ನು ನೋಡಿಕೊಂಡು ನಾವು ಈ ಕನ್ನಡ ಚಳುವಳಿಗೆ ಧುಮುಕಿದ್ವಿ. ನಾನು ಸುಮಾರು ಚಳುವಳಿ ಮಾಡ್ತಾ ಒಂದು 30 ವರ್ಷ ಆಯ್ತಾ ಬಂತು. 30 ವರ್ಷದಿಂದ ಕೂಡ ಚಳುವಳಿ ರಾಜ್ಯೋತ್ಸವ ಮಾಡಿಕೊಂಡು ಕನ್ನಡದ ಒಂದು ಉಳಿವಿಗಾಗಿ ಹಾಗೂ ಕನ್ನಡಿಗರ ಏಳಿಗೆಗಾಗಿ ದುಡಿತಾ ಇದ್ದೀನಿ. ಹೀಗೆ ನಾನು ಇರೋವರೆಗೂ ಈ ಕನ್ನಡ ಚಳುವಳಿ, ಕನ್ನಡ ರಾಜ್ಯೋತ್ಸವನ ಮಾಡ್ತಾ ಮುಂದೆ ಸಾಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರನೂ ಆಚರಣೆ ಮಾಡ್ಕೊಂಡು ಮುಂದೆನೂ ಸಾಕ್ತೀನಿ.
ಈ ವರ್ಷದ ವಿಶೇಷ?
ಈ ವರ್ಷದ ವಿಶೇಷ ಏನಪ್ಪ ಅಂದರೆ 70ನೇ ಕನ್ನಡ ರಾಜ್ಯೋತ್ಸವ. ಇದು ಭಾಳ ವಿಶೇಷವಾಗಿ ಮಾಡ್ತಾಯಿದ್ದೀವಿ. ಹಾಗೂ ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು ವಿಭಿನ್ನವಾಗಿ ಮೆರವಣಿಗೆ ಅದೆಲ್ಲ ಹಮ್ಮಿಕೊಂಡಿದ್ದೀವಿ. ಇನ್ನು ಮುಂದೆ ಇದೇ ಥರ ದೊಡ್ಡದಾಗಿ ಮಾಡ್ತಾ ಕನ್ನಡದ ಅಭಿವೃದ್ಧಿಗೆ ದುಡಿಯೋಣ ಅಂತೇಳಿ ಎಲ್ಲರೂ ಸ್ನೇಹಿತರೆಲ್ಲ ಸೇರಿ ಶ್ರಮಿಸ್ತೀವಿ.
ಇವತ್ತೇನಾಗ್ಬಿಟ್ಟಿದೆ ಅಂದರೆ, ಬರೀ ನವಂಬರಲ್ಲಿ ಮಾತ್ರ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾರೆ, ಮಿಕ್ಕಿದ ದಿನ ಎಲ್ಲ ಬೇರೆ ಭಾಷಿಗರ ಮೇಲೆ ಮೊರೆ ಹೋಗ್ತಾರೆ. ಇದು ಕಮ್ಮಿ ಆಗಬೇಕು. ಕನ್ನಡಿಗರು ವೀರರು, ಶೂರರು, ಧೀರರು, ಭಾಳ ಉನ್ನತ ಮಟ್ಟಕ್ಕೆ ಹೋದವರು ಇವತ್ತು ಭಾಳ ಕ್ಷೀಣಿಸ್ತಿದ್ದಾರೆ. ಬೆಂಗಳೂರಲ್ಲಂತೂ ಕನ್ನಡಿಗರು ಭಾಳ ಅಲ್ಪಸಂಖ್ಯಾತರಾಗ್ಬಿಟ್ಟಿದ್ದಾರೆ. ಇದು ಈ ಥರ ಆಗಬಾರ್ದು. ಎಲ್ಲೆಲ್ಲಿ ನೋಡಿದ್ರು ಕನ್ನಡಿಗರು ಇರಬೇಕು. ಈ ಆಂಗ್ಲರು, ಈ ಥರ, ಸಾರಿ, ಈ ತೆಲುಗರು, ಮರಾಠಿಗರು, ಗುಜರಾತಿಗಳು, ಮಾರ್ವಾಡಿಗಳು ಜಾಸ್ತಿ ಆಗಿರೋದ ನಮ್ಮ ಕನ್ನಡ ಬೆಂಗಳೂರಲ್ಲಿ. ಅವ್ರಿಗೆಲ್ಲ ಅವ್ರನ್ನೆಲ್ಲ ಸೇರಿಸ್ಕೊಂಡು ಕನ್ನಡಿಗರನ್ನು ಮಾಡಿ ಎಲ್ಲ ರೀತಿಯಲ್ಲೂ ಕನ್ನಡ ಮಾತಾಡ್ತಾ ಎಲ್ಲರನ್ನೂ ಕನ್ನಡಿಗರಾಗಿ ಮಾಡಬೇಕು. ಇನ್ನು ಮುಂದಕ್ಕೆ ಬರೀ ಎಲ್ಲೇ ನೋಡು ಕನ್ನಡ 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 ಥರ ಕನ್ನಡಿಗರೇ ಇರಬೇಕು ಅನ್ನೋದು ನನ್ನ ಆಸೆ.
ಓಕೆ.
ಕಣ್ಣು ಕನ್ನಡ, ನುಡಿ ಕನ್ನಡ, ಮನ ಕನ್ನಡ ಅಂತ ಹೇಳ್ತಾ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ, ನಮ್ಮ ಅಧ್ಯಕ್ಷರಾದಂಥ ಶ್ರೀ ವೇಣುಗೋಪಾಲ್ ಅವರು, ಕರ್ನಾಟಕ ಸೇವಾರತ್ನ ಪ್ರಶಸ್ತಿ ಪುರಸ್ಕೃತರಾದಂಥ ವೇಣುಗೋಪಾಲ್ ಅವರು ಅಂಜನಾನಗರ ಮುಖ್ಯ ರಸ್ತೆ ಮುದ್ದುಂಪಾಳ್ಯದಲ್ಲಿ ಸುಮಾರು ವರ್ಷಗಳಿಂದ ಒಂದು 30-25 ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಇನ್ನೂ ಕನ್ನಡದ ಕೆಲಸಗಳನ್ನ ಮಾಡೋಕ್ಕೆ ಶಕ್ತಿ ಕೊಡಲಿ ತಾಯಿ ಭುವನೇಶ್ವರಿ ಅಂತ ಹೇಳ್ತಾ, ಎಲ್ಲ ನಾಗರಿಕ ಬಂಧುಗಳಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ.